కొంచెము. ನನ್ನ ಅನುಭವದ ಪ್ರಾಮಾಣಿಕ ಮಾಹಿತಿಗಾಗಿ ಸ್ವಾಗತ. ನಾನು ಈ ಮಧ್ಯೆ ನನ್ನ ಮನೆ ಮುಂದೆನೇ ಒಂದು ಶೆಡ್ ಹಾಕಿದೆ. ಒಂದು ಕಡೆ ಪ್ರಾಣಿಗಳಿಗೆ, ಇನ್ನೊಂದು ಕಡೆಗೆ ಒಣಮೇವು ಸಂಗ್ರಹಣೆಗೆ ಅಂತ. ಈ ಮಧ್ಯ ಟ್ರೆಂಡ್ನಲ್ಲಿರುವಂತಹ ಹೈಟೆಕ್ ಶೆಡ್ ಅಲ್ಲ, ಹೈಟೆಕ್ ಶೆಡ್ನ ಹಾಳು ಗೋಳು, ಅದರ ಕಷ್ಟ ಸುಖದ ಬಗ್ಗೆ ಮುಂದೆ ಮಾತಾಡ್ಕೊಳ್ಳೋಣ. ಇದು ನನ್ನದೇ ಆಲೋಚನೆಯ ರೈತಾಪಿ ಶೆಡ್ಡು, ಜೊತೆಗೆ ಮನೆ ಮುಂದೆ. ಮನೆ ಮುಂದೆ ಈ ಥರ ಶೆಡ್ ಹಾಕ್ಕೊಂಡ್ರೆ ಏನು ಅನುಕೂಲ, ಇದನ್ನು ನಿರ್ಮಾಣ ಮಾಡುವಂತಹ ಕೆಲವು ದೃಶ್ಯಾವಳಿಗಳೊಂದಿಗೆ ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿ ಕೊಡೋ ಪ್ರಯತ್ನ ಮಾಡ್ತೀನಿ. ರೈತಾಪಿ ಶೆಡ್ ಅಂದರೆ ಏನು ಅಂದರೆ, ನಾವೇ ನಿರ್ವಹಣೆ ಮಾಡ್ಕೊಂಬಂಥದ್ದು, ಯಾವುದೇ ಆಳು ಕಾಳುಗಳ ಅವಲಂಬನೆ ಇಲ್ಲದಂಗೆ. ಇಂಥದ್ದು ಮನೆ ಮುಂದೆ ಮಾಡಿಕೊಂಡ್ರೆ ಏನು ಅನುಕೂಲ ಆಗ್ತದಂದರೆ, ಒಂದನೇದಾಗಿ ನಾನು ಆಗಲೇ ಹೇಳ್ದಾಗೆ ನಾವೇ ನಿರ್ವಹಣೆ ಮಾಡ್ಕೊಳ್ತೀವಿ. ಎರಡನೇದಾಗಿ ಅದಕ್ಕಂತಂದೇ ನಾವು ಸಪರೇಟು ಒಂದು ಕಾಲನ ನಿಗದಿ ಮಾಡೋ ಅವಶ್ಯಕತೆ ಇರೋದಿಲ್ಲ. ನಮಗೆ ಯಾವಾಗ ಅವಕಾಶ ಸಿಗುತ್ತೋ ಆಗ ಆ ಪ್ರಾಣಿಗಳ ನಿರ್ವಹಣೆ ಮಾಡ್ಬೋದು. ಇನ್ನು ಎರಡನೇದಾಗಿ ಸದಾ ನಮ್ಮ ಕಣ್ಣು ಮುಂದೆ ಇರೋದ್ರಿಂದ ಅವ್ರಿಗೆ ಏನು ತೊಂದರೆ ಆಗದಂಗೆ ನಾವು ನೋಡ್ಕೋಬಹುದು. ಮೂರನೇದಾಗಿ ಹೇಳಬೇಕು ಅಂತಂದರೆ, ಇದು ನಿರಂತರವಾದ ಉದ್ಯೋಗ ಆಗಿದ್ದು ನಮ್ಮ ಇಡೀ ವಯಸ್ಸಿನಲ್ಲೂ ಕೂಡ ಕೈಲಾಗದೇ ಇರುವಂತಹ ಸಮಯದಲ್ಲೂ ಕೂಡ ಅಷ್ಟೋ ಇಷ್ಟೋ ಪ್ರಾಣಿಗಳು ಕಟ್ಕೊಳ್ಬೋದ್ರಿಂದ ನಮಗೆ ಟೈಮ್ ಪಾಸ್ ಆಗುತ್ತೆ, ಜೊತೆಗೆ ಆರ್ಥಿಕವಾಗಿ ನಮಗೆ ಸಹಾಯನೂ ಆಗುತ್ತೆ. ಇನ್ನು ನಾಲ್ಕನೇದಾಗಿ ಹೇಳಬೇಕು ಅಂತಂದರೆ, ಗಂಡಸರಾದ ನಮಗೆ ಎಷ್ಟೋ ಕೆಲಸಗಳು ಬಡಪಾಟಗಳು ಇರ್ತವೆ. ಅಂಥ ಸಮಯದಲ್ಲಿ ಮನೆಯಲ್ಲಿರುವಂತಹ ಮಡದಿ ಮಕ್ಕಳೇ ನೋಡ್ಕೊಳ್ತಾರೆ. ಮನೆಯಲ್ಲಿರುವಂತಹ ಹೆಂಗಸರಿಗೆ ಶ್ರದ್ಧೆ ಬಂತು ಅಂದರೆ ನಾವೇನು ಕೆಲಸ ಮಾಡೋದಿಲ್ಲ ಗಂಡಸರು. ಆ ಥರ ಚೆನ್ನಾಗಿ ಪೋಷಣೆ ಮಾಡ್ತಾರೆ. ಅದು ಹೆಂಗಸರು ಹುಟ್ಟುಗುಣ ಆ ಥರ ಸಾಕಾಣಿಕೆ ಮಾಡುವಂಥದ್ದು. ಜೊತೆಗೆ ಮನೆ ಮುಂದೆ ಅವ್ರಿಗೆ ಒಂದು ಕೆಲಸ ಕೊಟ್ಟಂಗಾಗುತ್ತೆ ಅನ್ನೋದಕ್ಕಿಂತ ಅವ್ರಿಗೆ ಆರೋಗ್ಯ ಕೊಟ್ಟಂಗಾಗುತ್ತೆ. ನೀವು ಬೇಕಾದರೆ ಹಳ್ಳಿಗಳಲ್ಲಿ ಈ ಥರ ಮಾಡಿ ನೋಡಿ, ಹೆಂಗಸರು ಎಷ್ಟು ಕ್ರಿಯಾಶೀಲವಾಗಿ ಆರೋಗ್ಯಪೂರ್ಣವಾಗಿರ್ತಾರೆ ಅಂತಂದು ಅನ್ನೋದು.
ಇನ್ನು ನಾನು ಏನು ಮಡದಿ ಮಕ್ಕಳು ಅಂದೆ, ಮಕ್ಕಳ ಸಹಾಯ ಅನ್ನೋದು ಅಷ್ಟು ಸರಿಯಲ್ಲ ಅನಿಸುತ್ತೆ. ಏಕೆಂದರೆ ಇವತ್ತು ಇರೋದೇ ಒಂದೋ ಎರಡೋ, ಅವನ್ನು ಪ್ರೈಮರಿ ವಿದ್ಯಾಭ್ಯಾಸಕ್ಕೇ ಲಕ್ಷಗಳು ಖರ್ಚು ಮಾಡಿ ದೂರದ ಊರುಗಳಿಗೆ ಹಾಕುವಂತಹ, ಕಾಲೇಜ್ ಲೆವೆಲ್ಗಂತೂ ಕೋಟಿಗಳು ಕಟ್ಟಿ ಡಾಕ್ಟ್ರನ್ನೋ ಇಂಜಿನಿಯರ್ನೋ ಮಾಡುವಂತಹ ಟ್ರೆಂಡ್ ಹುಟ್ಟಿಕೊಂಡಿರುವಾಗ ನಮಗೆ ಎಲ್ಲಿ ಕೆಲಸಕ್ಕೆ ಎಲ್ಲಿ ಸಹಾಯ ಆಗ್ತಾರೆ ಹೇಳಿ? ನಾವಂತೂ ಕಷ್ಟಪಟ್ಟಿದ್ದೀವಿ, ನಮ್ಮ ಮಕ್ಕಳಾದರೂ ಸುಖವಾಗಿರಲಿ ಅನ್ನೋ ಡೈಲಾಗ್ ಬೇರೆ. ನಮ್ಮ ಜನಗಳ ಈ ಕಷ್ಟ ಸುಖದ ಪರಿಕಲ್ಪನೆಯೇ ವಿಚಿತ್ರ ಅನಿಸುತ್ತೆ. ಹಳ್ಳಿಯ ಹೊಲ ಮನೆಗಳಲ್ಲಿ ದುಡಿತಾ ಪ್ರಕೃತಿಯೊಂದಿಗೆ ಆರೋಗ್ಯಪೂರ್ಣವಾಗಿರುವುದೇ ಕಷ್ಟ ಅಂತ ಟೌನ್ಗಳಲ್ಲಿ ಎಷ್ಟೇ ಅನಾರೋಗ್ಯ ಸಮಸ್ಯೆಗಳಿದ್ದರೂ ತಳುಕು ಬಳುಕಾಗಿರುವುದೇ ಸುಖ ಅಂತ ಆಗಿಬಿಟ್ಟಿದೆ. ಹೌದಲ್ಲ? ಇವತ್ತು ಹಳ್ಳಿ ಹೆಣ್ಣಿಗೂ ಟೌನ್ ಗಂಡೇ ಬೇಕು. ಗೃಹ ಬಂಧನದಂತಿರೋ ಟೌನ್ ಲೈಫೇ ಸುಖ. ಸಾಯಂಕಾಲ ಮಾತ್ರ ಒಮ್ಮೆ ಡ್ರೆಸ್ನಲ್ಲಿ ಮೇಕಪ್ನಲ್ಲಿ ಶಾಪಿಂಗ್ ಅಂತ ರಸ್ತೆಗೆ ಬಿದ್ದು ಕುರಿ ಮಂದೆ ಅಂತ ಜನಜಂಗಳಿಯಲ್ಲಿ ತಾವೂ ಕುರಿಗಳಾಗು ಇರೋದೇ ಪರಮ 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 ಸುಖ. ಹೀಗಾಗಿ ಇವತ್ತು ನಮ್ಮ ಹಳ್ಳಿ ಹುಡುಗರಿಗೆ ಹೆಣ್ಣು ಸಿಗೋದು ಎಷ್ಟು ಸಮಸ್ಯೆ ಆಗಿದೆ ಅಂದರೆ, ಅಬ್ಬ ನೆನೆದ್ರೆ ಏನಪ್ಪ ಇದು ಅಂತ ಭಯ ಆಗುತ್ತೆ. ಸಾಮಾಜಿಕವಾದಂತಹ ಇಂಥ ಸಮಸ್ಯೆಗಳ ಬಗ್ಗೆ ಸ್ವಲ್ಪ ವಿಡಂಬನೆ ಮಾಡ್ತಾ ನಾನು ಮುಂದೆ ವಿಡಿಯೋಗಳು ಮಾಡಬೇಕು ಅಂದ್ಕೊಂಡಿದ್ದೀನಿ, ನೋಡೋಣ. ಈಗ ಈ ಪ್ರಾಣಿ ಸಾಕಾಣಿಕೆ ಬಗ್ಗೆ ಮುಂದುವರಿಸಿ ಹೇಳೋದಾದರೆ, ರೈತಾಪಿ ಆಲೋಚನೆ ಶೆಡ್ ಅಂತ ನಾನು ಏನು ಹೇಳಿದೆ, ಅದು ಕಡಿಮೆ ಖರ್ಚಿನಲ್ಲಿ ನಿರ್ಮಾಣ ಮಾಡ್ಕೋಬೇಕು ಮತ್ತು ಮನೆ ಬಳಿನೇ ಇರಬೇಕು. ಸಾಧ್ಯವಾದಷ್ಟು ಮನೆ ಹಿಂದೆ ಮುಂದೆನೋ ಅಕ್ಕಪಕ್ಕದಲ್ಲೂ ಮಾಡಿಕೊಂಡು ಜಾಗಕ್ಕೆ ತಕ್ಕಂತೆ ನಾವು ಶೆಡ್ನ ನಿರ್ಮಾಣ ಮಾಡ್ಕೋಬೇಕಾಗುತ್ತೆ. ಹಿಂಗೆ ಅವ್ರಿಗೆ ಏನು ಚೈತನ್ಯ ಇದು, ಅದು ಒಂದು ಎರಡು 10 20 ಕುರಿ ಮೇಕೆ ಸಾಕೋದಕ್ಕೆ ಅಥವಾ ಒಂದು ಎರಡು ದನ ಕಟ್ಕೊಂಬೋದಕ್ಕೆ, ಕೋಳಿ ಸಾಕೋದಕ್ಕೆ ಈ ಥರ ವ್ಯವಸ್ಥೆ ಮಾಡ್ಕೊಂಡಾಗ ಮಾತ್ರ ನಮ್ಮ ಹಳ್ಳಿಗಳ ಸಮಗ್ರ ಅಭಿವೃದ್ಧಿ ಆಗುತ್ತೆ. ಸುಮ್ಮನೆ ಯಾರೋ ಶೋಕಿಗೆ ಹೈಟೆಕ್ ಶೆಡ್ಗಳು ಒಬ್ಬರೋ ಇಬ್ಬರೋ ಮಾಡಿದ್ರೆ ಅದರಿಂದ ಏನೂ ಪ್ರಯೋಜನ ಇಲ್ಲ. ಆದರೆ ಈಗ ಮಾಡ್ಕೋಬೇಕು ಅಂತಂದರೆ ಪಾಪ ಎಷ್ಟೋ ಜನಕ್ಕೆ ಹಳ್ಳಿಗಳಲ್ಲಿ ಮನೆ ಬಳಿ ಜಾಗ ಇರುವುದಿಲ್ಲ. ನನಗೂ ಸಹ ಜಾಗ ಇರಲಿಲ್ಲ. ಒಂದು ಪುಟಾಣಿ ಮಾಡಿ ಮನೆ ಇದ್ದರೂ ಕೂಡ ಅಲ್ಲಿ ಬಿಟ್ಟು ನಾನು ಈಗ ನೀವೇನು ನೋಡ್ತಾ ಇದ್ದೀರಿ ದೃಶ್ಯಗಳಲ್ಲಿ, ಅಲ್ಲಿಗೆ ಬರೋದಕ್ಕೆ ಕಾರಣ ಏನು ಅಂತಂದರೆ ಇದೇ, ಮನೆ ಬಳಿ ನನಗೆ ಸಾಧ್ಯವಾದಷ್ಟು ಸ್ವಲ್ಪ ಜಾಗ ಇರಬೇಕು, ಅಲ್ಲಿ ಶೆಡ್ ನಿರ್ಮಾಣ ಮಾಡ್ಕೋಬೇಕು ಅಂತ. ನಮಗೆ ಯಾವಾಗಾದರೆ ಒಂದು ಕನಸಿರುತ್ತೋ ಆ ಕನಸಿನಿಗೆ ನಾವು ಬದ್ಧವಾಗಿರ್ತೇವೋ ಆಗ ಆಟೋಮೆಟಿಕ್ಕಾಗಿ ಇಂಥ ಒಂದು ವ್ಯವಸ್ಥೆಗಳು ಮಾಡ್ಕೋಬಹುದು. ನಾನು ಕೂಡ ಇಲ್ಲಿ ಅದೇ ಥರ ವ್ಯವಸ್ಥೆ ಮಾಡಿಕೊಂಡೆ. ಸ್ವಲ್ಪ ಸುಸಜ್ಜಿತವಾಗಿ, ಕಡಿಮೆ ಖರ್ಚು ಅಂತನಲ್ಲ, ಸಾಧ್ಯವಾದಷ್ಟು ಸುಸಜ್ಜಿತವಾಗಿ ಈ ಶೆಡ್ನ ನಿರ್ಮಾಣ ಮಾಡಿಕೊಂಡೆ. ಒಂದು ಕಡೆ ಪ್ರಾಣಿಗಳಿಗೂ ಅಂತ, ಇನ್ನೊಂದು ಕಡೆ ಒಣಮೇವಿನ ಸಂಗ್ರಹಣೆಗೆ ಅಂತ. ನೀವು ನೋಡ್ತಾ ಇದ್ದಂಗೆ ಇಲ್ಲಿ ಒಣಮೇವಿನ ಸಂಗ್ರಹಣೆಗೆ ಅಂತಂದೇ ಜಾಸ್ತಿ ಶೆಡ್ ಮಾಡಿದ್ದೀನಿ. ಯಾಕೆ ಅಂತಂದರೆ ಒಣಮೇವಿನ ಅಭಾವ ಯಾವಾಗೂ ಇರುತ್ತೆ, ಯಾವಾಗೋ ಕೆಲವು ಸೀಸನ್ಗಳಲ್ಲಿ ಯಥೇಚ್ಛವಾಗಿ ಸಿಗುತ್ತೆ. ಅಂಥ ಟೈಮ್ನಲ್ಲಿ ಚೆನ್ನಾಗಿ ಸ್ಟಾಕ್ ಮಾಡಿಕೊಂಡ್ರೆ ಅದೇನು ಎಷ್ಟು ವರ್ಷಾನುಗಟ್ಟಲೆ ಇರುತ್ತೆ. ಹಿಂಗಾಗ್ಬಿಟ್ಟು ಪ್ರಾಣಿಗಳಿರೋದಕ್ಕಿಂತ ನಾನು ಈ ಒಣಮೇವು ಶೆಡ್ನ ಹೆಚ್ಚಾಗಿ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಬಿಟ್ಟೆ. ಹಂಗಾಗ್ಬಿಟ್ಟು ಇದು ಸಾಧ್ಯವಾದಷ್ಟು ಎತ್ತರವಾಗಿ ಸುತ್ತಲೂ ಗೋಡೆಗಳಿರೋ ಥರನೂ, ಆಮೇಲೆ ಇಷ್ಟು ಹೆಚ್ಚು ಕಮ್ಮಿ ಟ್ಯಾಕ್ಟ್ರೇ ಒಳಗಡೆಗೆ ಹೋಗ್ಬಿಟ್ಟು ಅಲ್ಲೇ ಡಂಪ್ ಮಾಡ್ಬೋದು, ಅಲ್ಲೇ ಸ್ಟಾಕ್ ಮಾಡ್ಬೋದು. ನಾನು ಈ ಒಣಮೇವಿನ ಸಂರಕ್ಷಣೆ ಬಗ್ಗೆ ವಿಡಿಯೋಗಳು ಮಾಡಿದ್ದನ್ನು ನೀವು ಯಾರಾದರೂ ನೋಡಿರಬಹುದು. ಅಲ್ಲಿ ಬಣವೆ ಹಾಕೋದು ಹೇಗೆ, ಶೀಟ್ ಬಣವೆ ಹಾಕಬೇಕು, ಯಾವ ಥರ ಸಂರಕ್ಷಣೆ ಮಾಡಬೇಕು ಅಂಥದ್ದೆಲ್ಲ ಹೇಳಿದ್ದೀನಿ. ಇನ್ನು ನಿಮಗೆ ಸಾಧ್ಯವಾದರೆ ಶೀಟ್ ಥರ ದೊಡ್ಡದಾಗಿ ಚೆನ್ನಾಗಿ ಮಾಡ್ಕೊಳ್ಳಿ, ಯಾಕಂದರೆ ಒಣಮೇವಿನ ಸಂರಕ್ಷಣೆ ಮಾಡೋದು ಬಹಳ ಮುಖ್ಯ ಅಂತಂದು ಹೇಳಿದ್ದೀನಿ. ಅಲ್ಲಿ ಏನು ಹೇಳಿದ್ದೀನೋ ನಾನು ಅದೇ ಥರ ಇಲ್ಲಿ ದೊಡ್ಡದಾಗಿ ಒಂದೊಂದು ಗೋಡನ್ ಥರ, ಸುತ್ತಲೂ ಗೋಡೆಗಳು, ಗೋಡನ್ ಥರನೇ ಮಾಡಿಬಿಟ್ಟಿದ್ದೀನಿ. ಒಣಮೇವನಿಗೆ ಅಷ್ಟೊಂದು ಪ್ರಿಫರೆನ್ಸ್ ಕೊಟ್ಟು ಮಾಡಿದ್ದೀನಿ. ಇಲ್ಲಿ ಒಂದು ನಾಲ್ಕೈದು ಜನ ಹುಡುಗರನ್ನ ಹಿಡ್ಕೊಂಡು ನಾನು ಇದನ್ನೆಲ್ಲ ಮಾಡಬೇಕಾಯಿತು. ಇಲ್ಲಿ ನಿರ್ಮಾಣ ಮಾಡಬೇಕಂತಂದರೆ ಕಲ್ಲು ಗೋಡೆ ಕಟ್ಟುವಾಗ ಒಡ್ರು ನಾವೇ, ಆಮೇಲೆ ಇಟ್ಟಿಗೆಯಿಂದ ನಿರ್ಮಾಣ ಮಾಡುವಾಗ ಬೇಲ್ದಾರರು ನಾವೇ, ಪ್ಲಾಸ್ಟಿಂಗ್ ಮಾಡೋರು ನಾವೇ, ಫ್ಲೋರಿಂಗ್ ಮಾಡೋರು ನಾವೇ. ಇಷ್ಟೆಲ್ಲ ಎಲ್ಲದಕ್ಕೂ ನಾನೇ ಇಷ್ಟು ಹೆಚ್ಚು ಕಮ್ಮಿ ಕಸಬು ಮಾಡಿದ್ದರ್ಲಿಂದ ಬಹಳ ಅನುಕೂಲವಾಯಿತು. ಯಾರಿಗಾದರೂ ಗುತ್ತಿಗೆ ಕೊಟ್ಟಂಗೆ ಕೊಟ್ಬಿಟ್ಟಿದ್ರೆ ಕಸಬುದಾರರಿಗೆ ಸುಮಾರು ಡಬಲ್ಲು ತ್ರಿಬಲ್ಲು ಖರ್ಚು ಆಗ್ತಿತ್ತು, ಜೊತೆಗೆ ಸುಮಾರು ತಿಂಗಳುಗಳೇ ಆಗ್ತಿತ್ತು. ನಾನು ಇಷ್ಟು ಹೆಚ್ಚು ಕಮ್ಮಿ ಒಂದು ತಿಂಗಳೊಳಗೆ ಇದನ್ನೆಲ್ಲ ಮುಗಿಸೋದಕ್ಕೆ ಅನುಕೂಲ ಆಯಿತು. ಹಿಂಗೆಲ್ಲ ಮುಗಿಸ್ಬೇಕು ಅಂತಂದರೆ ಎಲ್ಲರಿಗೂ ಇದೇ ನೈಪುಣ್ಯತೆ ಇರುತ್ತೆ ಅಂತಂದಲ್ಲ. ನೈಪುಣ್ಯತೆ ಇದ್ದವರು ಸಾಧ್ಯವಾದಷ್ಟು ನಮ್ಮ ಕೆಲಸಗಳನ್ನ ನಾವೇ ಮಾಡ್ಕೋಬೇಕು. ಅದನ್ನೇ ಹೇಳೋದು ಸ್ವಯಂ ಕೃಷಿ ಅಂತ. ರೈತರು ಸ್ವಯಂ ಕೃಷಿಕರಾಗಬೇಕು ಪ್ರತಿಯೊಂದು ವಿಚಾರದಲ್ಲೂ. ಇವತ್ತು ಬಹಳಷ್ಟು ಎಕ್ವಿಪ್ಮೆಂಟ್ಸ್, ಸಾಮಾನುಗಳು ಬಂದ್ಬಿಟ್ಟಿದ್ದಾವೆ. ಹಿಂಗೇನಾದರೂ ಮಾಡಬೇಕು ಅಂತಂದರೆ ಸ್ವಲ್ಪ ಅಂದಾಜಿದ್ದರೂ ಸಾಕು, ಎಲ್ಲದಕ್ಕೂ ಬಹಳ ಅನುಕೂಲಕರವಾದಂತಹ ಸಾಮಾನು, ಈ ಆತಾರಗಳು ಬಂದುಬಿಟ್ಟಿದ್ದಾವೆ. ಈಗ ನಾನು ಕೂಡ ಅಷ್ಟೇ, ಡ್ರಿಲ್ಲಿಂಗ್ ಮಿಷನ್ ಆಗ್ಬೋದು, ಕಟಿಂಗ್ ಮಿಷನ್ ಆಗ್ಬೋದು, ವೆಲ್ಡಿಂಗ್ ಮಾಡೋದಾಗ್ಬೋದು, ಇಂಥದ್ದನ್ನೆಲ್ಲ ಇಟ್ಕೊಂಡಿರೋದ್ರಲ್ಲಿಂದ ನನಗೆ ಆ ಅಂದಾಜು ಇರೋದ್ರಲ್ಲಿಂದ ನೀಟಾಗಿ ಮತ್ತು ಬಹಳ ಕಡಿಮೆ ಸಮಯದಲ್ಲಿ ಕಡಿಮೆ ಖರ್ಚಿನಲ್ಲಿ ಮಾಡ್ಕೊಂಬೋದಕ್ಕೆ ಬಹಳ ಅನುಕೂಲ ಆಗೋಯಿತು ನನಗೆ. ನೀವು ಇಲ್ಲಿ ದೃಶ್ಯಾವಳಿಗಳನ್ನೆಲ್ಲ ಅಲ್ಲಲ್ಲಲ್ಲಿ ಗಮನಿಸ್ತೀರಲ್ವ, ಎಷ್ಟೋ ಕಡೆ ಇಷ್ಟು ಹೆಚ್ಚು ಕಮ್ಮಿ ಆ ಬುನಾದಿ ಮಟ್ಟದಿಂದಲೂ ಸಹ ಪ್ರತಿಯೊಂದು ನಾನೇ ಸ್ವಂತಃ ಅಲ್ಲಿ ಭಾಗವಹಿಸಿ ಮಾಡಿದ್ದರ್ಲಿದ್ದ ಬಹಳಷ್ಟು ಸಮಯ, ದುಡ್ಡು ಎಲ್ಲ ಉಳಿತಾಯ ಆಯಿತು. ಇನ್ನೂ ಬಹಳ ಮುಖ್ಯವಾಗಿ ಏನು ಅಂತಂದರೆ, ನಾವು ಏನಾದರೆ ನಮ್ಮ ತಲೆಯಲ್ಲಿ ಒಂದು ಅಂದಾಜು, ಒಂದು ಯೋಜನೆ ಇರುತ್ತೋ ಆ ಯೋಜನೆ ಪ್ರಕಾರನೇ ಎಲ್ಲಿ ತಪ್ಪಿಲ್ಲದಂಗೆ ಮಾಡಬೇಕು ಅಂತಂದರೆ ನಾವು ಮಾಡಿದಾಗಲೇ ಅದು ಸಾಧ್ಯ ಆಗುತ್ತೆ. ಕಸಬದಾರರು ಕೊಟ್ಟರೆ ನಾವೇನೋ ಹೇಳ್ತೀವಿ, ಅವರೇನೋ ಮಾಡ್ತಾರೆ, ಮತ್ತು ಅಷ್ಟೊಂದು ಭದ್ರವಾಗಿ ಕೂಡ ಇರೋದಿಲ್ಲ. ಆಮೇಲೆ ಇಲ್ಲಿ ನಾನು ಮಾಡಿರುವಂಥದ್ದು ಈ ಎರಡು ಶೆಡ್ಗಳನ್ನ ಅಲ್ಲಿ ಒಂದು ವಿಶೇಷವಾಗಿ ಎಲ್ಲರೂ ಗಮನ ಸೆಳೆಯುವಂಥದ್ದು ಏನು ಅಂತಂದರೆ, ಒಂದು ಕಡೆ ಪ್ರಾಣಿಗಳಿದಾವಲ್ಲ, ಇನ್ನೊಂದು ಕಡೆಗೆ ಮೇವಿದೆ, ಅದರ ಮಧ್ಯದಲ್ಲಿ ಗೋಡೆ ಬಂದಿದೆ ನೋಡಿ. ಆ ಗೋಡೆ ಕಿಂಡಿಯಲ್ಲಿ ತೂರಿ ಆ ಪ್ರಾಣಿಗಳು ಬಣವೆ ಕಡೆ ಮೇಯೋದು. ಎಷ್ಟು ಸಾಧ್ಯ ಅಷ್ಟು ಮೇಯ್ತವೆ. ಆಮೇಲೆ ಅಲ್ಲೊಂದು ಸ್ಪೇಸ್ ಕ್ರಿಯೇಟ್ ಆಗಿಬಿಡುತ್ತೆ, ನಾವು ಅಲ್ಲಿ ಕೂಡ ಮೇವು ಹಾಕ್ಬೋದು. ಅಂದರೆ ಅದನ್ನು ಕೂಡ ಗೋಂದಲಿಯಾಗಿ ಉಪಯೋಗಿಸ್ಕೊಳ್ಬಹುದು. ಹಿಂಗಾದಾಗ ಏನಾಗುತ್ತೆ ಅಂತಂದರೆ ಸುತ್ತಲೂ ಪ್ರಾಣಿಗಳು ಮೇಯಕ್ಕೆ ಅನುಕೂಲ ಆಗುತ್ತೆ. ಅಂದರೆ ಬಣವೆ ಕಡೆ ಕೂಡ ತೂರಿ ಮೇಯಂಗಾಗುತ್ತೆ. ಎಲ್ಲರೂ ಈ ಗೋಡೆ ನೋಡಿದಾಗ ಭಾಳ ಆಶ್ಚರ್ಯ ಆಗುತ್ತೆ, ಯಾಕೆ ಕಿಂಡಿಗಳ ಮೇಲೆ ಗೋಡೆ ನಿಂತಿದೆ, ಒಂಥರ ಫ್ಲೈ ಓವರ್ ಗೋಡೆ ಅಂತ ಅನ್ಬೋದು ಇದನ್ನ, ಹೌದಲ್ವಾ? ನೀವು ದೃಶ್ಯಗಳನ್ನು ನೋಡ್ತಾ ಇದ್ದೀರಿ, ಎಷ್ಟು ಮಾತ್ರ ನಿಮ್ಮ ಗಮನಕ್ಕೆ ಬರುತ್ತೋ ಗೊತ್ತಿಲ್ಲ. ಫ್ಲೈ ಓವರ್ ಗೋಡೆ. ಆಮೇಲೆ ಈ ಗೋಡೆ ನಿಲ್ಲುತ್ತಾ, ಈ ಕಿಂಡಿಗಳ ಮೇಲೆ ಇಷ್ಟೊಂದು ಕಿಂಡಿಗಳು ಏನೋ ಒಂದು ಸಪೋರ್ಟ್ ಕೊಟ್ಟು ಮಾಡಿದ್ರೆ ಇದು ನಿಲ್ಲುತ್ತಾ ಅಂದರೆ ಖಂಡಿತವಾಗಿ ನಿಂತಿರೋದೇ ಅಲ್ಲ. ಅದರ ಮೇಲೆ ಏನು ಮಾಡಿದ್ದೀನಿ ಅಂದರೆ ಒಂದು ಅಟ್ಟ ಮಾಡಿದ್ದೀನಿ. ಅಂದರೆ ಆ ಗೋಡೆಯಿಂದ ಪ್ರಾಣಿಗಳಿರೋ ಕಡೆ ಒಂದು ಅಟ್ಟ ಮಾಡಿದ್ದೀನಿ. ಅಂದರೆ ಪ್ರಾಣಿಗಳ ಬೆನ್ನ ಮೇಲೆ ಒಂದು ಅಟ್ಟ ಅಲ್ಲಿ ಮಾಡಿ, ಅಲ್ಲಿ ಒಂದು ಸುಮಾರು ಒಂದು ಲೋಡ್ನಷ್ಟು ಈ ಒಣಹುಲ್ಲನ್ನು ಅಲ್ಲಿ ಸ್ಟಾಕ್ ಮಾಡೋಕೆ ಅನುಕೂಲ ಆಯಿತು. ಅಂದರೆ ಎಷ್ಟು ಸಾಧ್ಯವೋ ಅಷ್ಟು ನಾವು ಜಾಗನ ಕಂಪ್ಲೀಟ್ ಉಪಯೋಗಿಸ್ಕೊಳ್ಳಬೇಕು. ಇದೊಂದು ಜಾಣತನ. ನನಗೆ ಹಿಂಗಿದೆ ಉಪಯೋಗಿಸ್ಕೊಂಡಿದ್ದೀನಿ, ನಿಮ್ಗೆ ಇನ್ನೊಂದು ಜಾಗದಲ್ಲಿ ಇನ್ನೊಂದು ಥರ ಏನೋ ಇರುತ್ತೆ, ಅಲ್ಲಿ ಉಪಯೋಗಿಸ್ಕೋಬೇಕು, ಆಲೋಚನೆ ಮಾಡಬೇಕು. ಏನು ಅಂತಂದರೆ ರೈತನಾದವನು ಇವತ್ತು ಸಾಮಾನ್ಯ ಅಮಾಯಕ ರೈತನಾಗಿದ್ದರೆ ಇವತ್ತು ಗಿಟ್ಟೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ಒಂದು ಕಾಲಮಾನ ಬಂದುಬಿಟ್ಟಿದೆ. ಅದರಲ್ಲಿದ್ದ ನಾವು ಜಾಣತನದಿಂದ ಪ್ರತಿಯೊಂದರನ್ನ ಯೋಜನೆ ಮಾಡ್ಕೋಬೇಕಾಗುತ್ತೆ. ಈ ಪ್ರಾಣಿ ಸಾಕಾಣಿಕೆಯಲ್ಲೂ ಸಹ ಅಷ್ಟೇ, ನಾವು ಪ್ರತಿಯೊಂದನ್ನು ಯೋಜನೆ ಮಾಡಿಕೊಂಡು ಎಷ್ಟು ಸಾಧ್ಯವೋ ಅಷ್ಟು ಎಲ್ಲ ಜಾಗನ ಉಪಯೋಗಿಸ್ಕೊಂಡು ಮತ್ತು ಬಹಳ ಜಾಣ್ಮೆಯಿಂದ ಮಾಡಿದಾಗ ಈ ಪ್ರಾಣಿ ಸಾಕಾಣಿಕೆಯು ಕೂಡ ನಮಗೆ ಲಾಭ ತರುತ್ತೆ, ನಮ್ಮ ಜೀವನಕ್ಕೆ ಉಪಯೋಗ ಆಗುತ್ತೆ ಅಂತಂದು ಹೇಳ್ತಾ ನಿಮಗೆ ಇದನ್ನು ತೋರಿಸಿದ್ದು ನಿಮಗೂ ಒಂದು ಏನಾದರೂ ಒಂದು ಯೋಜನೆಗಳ ತಲೆಯಲ್ಲಿ ಬರೋದಕ್ಕೆ ಅನುಕೂಲ ಆಗುತ್ತೆ ಅಂತಂದು ತೋರಿಸಿದೆ. ಇಂಥದ್ದೇ ಒಂದು ಪ್ರಯೋಜನಕಾರಿ ವಿಡಿಯೋದೊಂದಿಗೆ ಮುಂದೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಷ್ಟರ ತನಕ ನಮಸ್ಕಾರ.